ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಷಾದನೀಯ ವಿಷಯನ ತಿಳಿಸ್ಬೇಕಾಗಿದೆ. ಅದೇನೆಂದರೆ, ನಮ್ಮ ರಾಜ್ಯದ ಗಂಡು ಕಲೆ ಅಂತ ಖ್ಯಾತವಾಗಿರುವಂಥ ಯಕ್ಷಗಾನ, ಅದರ ಮೊದಲ ಮಹಿಳಾ ಭಾಗವತರಾದಂಥ ಕಾಸರಗೋಡು ಮೂಲದ ಲೀಲಾವತಿ ಬೈಪಡಿತ್ತಾಯ ಅವರು ತೀರ್ಕೊಂಡಿದ್ದಾರೆ. ಇವರು ನಮ್ಮ ರಾಜ್ಯದ ಶ್ರೇಷ್ಠ ಹೆಣ್ಮಗಳು. ಜಗತ್ತಿನಾದ್ಯಂತ ನಾವು ಎಲ್ಲಿಗೆ ಹೋದ್ರೂ ನೀವೆಲ್ಲಿಂದ ಬಂದಿರೋದು ಅಂದರೆ ಕರ್ನಾಟಕ ಅಂತ ಹೇಳಿದ್ರೆ ಕೆಲವ್ರಿಗೆ ಗೊತ್ತಾಗದೆ ಹೋಗ್ಬೋದು. ಆದರೆ ಮೈಸೂರು ಅಂಬಾರಿ ಮತ್ತು ನಮ್ಮ ಕರಾವಳಿ ಯಕ್ಷಗಾನ ಇವುಗಳನ್ನ ಚಿತ್ರಗಳನ್ನ ತೋರಿಸಿದ್ರೆ ಅವ್ರಿಗೆ ಆ ಜಾಗ, ನಮ್ಮ ರಾಜ್ಯದ ಹೆಸರು ಗೊತ್ತಾಗದೇ ಇದ್ರೂ ಆ ಕಲೆಗಳು ನಮ್ಮನ್ನು ಪರಿಚಯ ಮಾಡಿಸ್ಕೊಟ್ಬಿಡುತ್ತವೆ. ಹಾಗಾಗಿ ಒಂದು ರಾಜ್ಯ, ಒಂದು ಭಾಷೆ, ಒಂದು ನಾಡು ನುಡಿಯನ್ನು ಜಗತ್ತಿಗೆ ಪರಿಚಯ ಮಾಡೋದು ಅಲ್ಲಿಯ ಸ್ಥಳೀಯ ಕಲೆಗಳು. ಅಂಥ ಕಲೆಗಳನ್ನ ಯಾವುದೇ ಲಾಭದ ಉದ್ದೇಶ ಇಲ್ಲದೇ ನಮ್ಮತನ ಅನ್ನೋದನ್ನು ಉಳಿಸೋದಕ್ಕೋಸ್ಕರ ನಮ್ಮ ನಾಡಿಗೆ ದುಡಿದಂಥ ಲೀಲಾವತಿ ಬೈಪಡಿತ್ತಾಯ ಅಮ್ಮನವರು ತೀರ್ಕೊಂಡಿದ್ದಾರೆ. ಇವರು ಯಕ್ಷಗಾನ ರಂಗದಲ್ಲಿ ಮೊದಲ ಮಹಿಳಾ ವೃತ್ತಿಪರ ಭಾಗವತರಾಗಿದ್ದರು. ಮೊದಲನೇದಾಗಿ ಇವ್ರ ಬಗ್ಗೆ ಒಂದು ಸಣ್ಣ ವಿವರಣೆ ಕೊಟ್ಬಿಡೋಣ. ಇವರು ಕೇರಳ ರಾಜ್ಯದ ಕಾಸರಗೋಡಿನ ಮಧೂರಿನಲ್ಲಿ 1947 ಮೇ 23ನೇ ತಾರೀಕು ಜನಿಸ್ತಾರೆ. ಮತ್ತು ಇವರು ಯಕ್ಷಗಾನ ಭಾಗವತದಲ್ಲಿ ಹಿಮ್ಮೇಳ ವಾದಕರಾದಂಥ ಹರಿನಾರಾಯಣ ಬೈಪಡಿತ್ತಾಯ ಅವರನ್ನು ವಿವಾಹ ಆಗ್ತಾರೆ. ಇವರ ಆರಂಭಿಕ ಜೀವನ ಏನಂತಂದರೆ, ಕೇರಳದ ಕಾಸರಗೋಡಿನ ಮುಳ್ಳೇರಿನ ಸಮೀಪ ಇರುವಂಥ ಒಂದು ಚಿಕ್ಕ ಹಳ್ಳಿನಲ್ಲಿ ಜನಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳ್ಕೊಂಡ ಕಾರಣ ಇವರು ತಾಯಿಯ ತವರೂರಾದ ಮಧೂರಿನಲ್ಲಿ ಅವರ ಸೋದರ ಮಾವನವರ ಆಶ್ರಯದಲ್ಲಿ ಬೆಳೀತಾರೆ. ಸೋದರ ಮಾವ ರಾಮಕೃಷ್ಣ ಭಟ್ ಅವರು ಮಧೂರು ದೇವಾಲಯದ ದೈವ ನೃತ್ಯ ಕಲಾವಿದರಾಗಿದ್ದು, ಬಡತನ ಹಿನ್ನೆಲೆಯಾಗಿರೋದ್ರಿಂದ ವಿದ್ಯಾಭ್ಯಾಸ ಪಡೆಯಲು ಲೀಲಾವತಿ ಅಮ್ಮನವ್ರಿಗೆ ಅಷ್ಟು ಸಾಧ್ಯವಾಗಿರೋದಿಲ್ಲ. ಹಾಗಾಗಿ ಇವರು ಈ ಯಕ್ಷಗಾನ ಅಭ್ಯಾಸವನ್ನು ಚಿಕ್ಕ ವಯಸ್ಸಿನಲ್ಲೇ ಆರಂಭಿಸ್ತಾರೆ. ಲೀಲಾವತಿ ಅಮ್ಮನವ್ರನ್ನ ಶಾಸ್ತ್ರೀಯ ಸಂಗೀತ ಗಾಯನದ ಪ್ರತಿಭೆಯನ್ನು ತಿಳಿದಂಥ ಅವರ ಪತಿಯವರು ಯಕ್ಷಗಾನ ಹಾಡುಗಾರಿಕೆನ ಯಾಕೆ ನಡೆಸಬಾರ್ದು ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾರೆ. ಅದರ ಪ್ರಕಾರವಾಗಿ ಅವರು ಸಂಗೀತಾಭ್ಯಾಸವನ್ನು ಇನ್ನೂ ಉತ್ತಮಗೊಳಿಸ್ಕೊಂಡು ಹಿನ್ನೆಲೆ ಭಾಗವತರಾಗಿ ಯಕ್ಷಗಾನಕ್ಕೆ ಹಾಡುಗಳನ್ನ ಹೇಳೋದು ಇತ್ಯಾದಿ ಕಾರ್ಯಗಳಲ್ಲಿ ಪಾಲ್ಗೊಳ್ತಾರೆ. ಮುಂದೆ ಅದೇ ಕಾರ್ಯದಲ್ಲಿ ಅವರು ತಮ್ಮನ್ನು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡು ದೇಶ ವಿದೇಶಗಳನ್ನ ಸುತ್ತಿ ಕರ್ನಾಟಕದ ಗಂಡು ಕಲೆಯಾದಂಥ ಯಕ್ಷಗಾನದ ಒಂದು ಪ್ರದರ್ಶನವನ್ನು ನೀಡ್ತಾ ಕನ್ನಡದ ಹೆಚ್ಚುಗಾರಿಕೆಗೆ ಸಹಕಾರಿಯಾಗಿದ್ದಾರೆ. ಇನ್ನು ಇವ್ರ ಕುರಿತಂತೆ ಕೆಲವು ಸಣ್ಣ ಪುಟ್ಟ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಆರಂಭದಲ್ಲಿ ಅವರು ಕಡಬದ ಸುತ್ತಮುತ್ತಲಿನ ಶಾಲಾ ವಾರ್ಷಿಕೋತ್ಸವ, ಮದುವೆ, ಉಪನಯನ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಆಯೋಜಿಸ್ತಿದ್ದಂಥ ತಾಳ ಮದ್ದಲೆ ಪ್ರಸಂಗಗಳಲ್ಲಿ ಹಾಡುಗಾರಿಕೆ ನಡೆಸ್ಕೊಡ್ತಾಯಿದ್ರು. ಸೆಟ್ ಮೇಳಗಳಲ್ಲಿ, ಪ್ರಸಂಗಗಳಲ್ಲಿ ಹಾಡುಗಾರಿಕೆಗಳನ್ನ ಮಾಡ್ತಾಯಿದ್ರು.
ನಂತರ ಇವರು ಬೆಳ್ತಂಗಡಿಯ ಅರುವ ನಾರಾಯಣ ಶೆಟ್ಟಿ ಅವರ ಆಳಂದ ಮೇಳವನ್ನು ಕಟ್ಟಿ ಅಲ್ಲಿಂದ ಹಲವಾರು ಪ್ರದರ್ಶನಗಳನ್ನು ಮಾಡ್ತಾಯಿದ್ರು. ಅವರ ಜೊತೆಗೆ ಅವರ ಪತಿ ಹರಿನಾರಾಯಣ ಬೈತಪ್ಪಾಡಿ ಅವರು ಸಹ ಸಹಕಾರವನ್ನು ಕೊಟ್ಟು ಆ ಕಾರ್ಯಕ್ರಮಗಳನ್ನು ನಿರ್ವಹಣೆ ಮಾಡ್ತಾಯಿದ್ರು. ಆ ಕಾರ್ಯಕ್ರಮಗಳಲ್ಲಿ ಲೀಲಾವತಿ ಅಮ್ಮನವರು ಹಿನ್ನೆಲೆ ಭಾಗವತರಾಗಿ ಮುಖ್ಯ ಪಾತ್ರವನ್ನು ವಹಿಸ್ತಾಯಿದ್ರು. ಈ ಸಮಯದಲ್ಲಿ ಅವರಿಗೆ ಹಲವಾರು ಯಕ್ಷಗಾನ ಕಲಾವಿದರ ಒಡನಾಟ ಚೆನ್ನಾಗಿ ದೊರೆತಿದ್ರಿಂದ ಅವ್ರ ಪ್ರೋತ್ಸಾಹ ಸಹಕಾರಗಳು ದೊರೀತು. ಅವರ ಒಡನಾಟಕ್ಕೆ ಬಂದಂಥ ಹಲವಾರು ಯಕ್ಷಗಾನ ಕಲಾವಿದರ ಹೆಸರುಗಳನ್ನು ಸಹ ಇಲ್ಲಿ ನಾವು ಉಲ್ಲೇಖಿಸಬೇಕಾಗತ್ತೆ. ಅವ್ರು ಯಾರಂದರೆ ಕಾಳಿಂಗ ನಾವುಡ, ML Samaga, Patala Venkataramana Bhat, Ishwara Bhat, Sheni Gopalakrishna Bhat, Ramadasa Samaga, ಬಣ್ಣದ ಮಾಲಿಂಗ, ಪ್ರಭಾಕರ ಜೋಶಿ, ಬಲಿಪ ನಾರಾಯಣ ಭಾಗವತರು, ಕಡತೋಕ ಭಾಗವತರು, ನೆಡ್ಲೆ ನರಸಿಂಹ ಭಟ್, ಇತರ ಮುಮ್ಮೇಳ ಮತ್ತು ಹಿಮ್ಮೇಳ ಕಲಾವಿದರ ಒಡನಾಟದಿಂದ ಲೀಲಾವತಿ ಅಮ್ಮನವರು ಕಲಾ ಸೇವೆಗೆ ದೊಡ್ಡ ಕೊಡುಗೆ ನೀಡೋದಕ್ಕೆ ಸಹಕಾರ ಆಯಿತು. ಇನ್ನು ಮೇಳ ಮತ್ತು ಪ್ರಸಂಗಗಳಲ್ಲಿ ಲೀಲಾವತಿ ಅವರ ಸಾಧನೆಗಳನ್ನು ನಾವು ತಿಳ್ಕೊಬೇಕು ಅಂತಂದರೆ ಕುಂಬಳೆ, ಬಪ್ಪನಾಡು, ಸುಬ್ರಹ್ಮಣ್ಯ, ಧರ್ಮಸ್ಥಳ, ತಲಕಳ ಮೇಳಗಳಲ್ಲಿ ಭಾಗವಹಿಸಿ ಹಲವಾರು ಪ್ರದರ್ಶನಗಳನ್ನು ನಡೆಸಿಕೊಟ್ಟಿದ್ದಾರೆ. ಪರಕೆದ ಪಿಂಗಾರ, ದೇವಿ ಮಹಾತ್ಮೆ, ದಕ್ಷಯಜ್ಞ, ಕರ್ಣಪರ್ವ, ಸುಧನ್ವ ಮೋಕ್ಷ, ವಜ್ರಕೋಗಿಲೆ ಮುಂತಾದ ಪ್ರಸಂಗಗಳಲ್ಲಿ ಇವರು ಪ್ರಖ್ಯಾತವಾಗಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಅಳದಂಗಡಿ ಮೇಳದಲ್ಲಿ ಲೀಲಾವತಿ ಅಮ್ಮನವರು ಪ್ರಧಾನ ಭಾಗವತರಾಗಿ ಕಾರ್ಯನಿರ್ವಹಿಸಿದ್ದಾರೆ. ತೆಂಕು ಬಡಗು ಶೈಲಿಗೆ ಮತ್ತು ಕನ್ನಡ ತುಳು ಪ್ರಸಂಗಗಳಿಗೆ ಅವರ ಹಾಡುಗಾರಿಕೆ ಹೆಚ್ಚಾಗಿ ಕಾರ್ಯವನ್ನು ನಿರ್ವಹಿಸ್ತಾಯಿದ್ರು. ಇನ್ನು ಇಂಥ ಹಿರಿಯ ಕಲಾವಿದರಿಗೆ ಸಂದಿರುವಂಥ ಪ್ರಶಸ್ತಿಗಳ ಬಗ್ಗೆ ನೋಡೋದಾದರೆ ಕನ್ನಡ ಯಕ್ಷಗಾನ ಅಕಾಡೆಮಿ ಇದು 2010ರಲ್ಲಿ ದೊರಕಿದೆ. ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಉಳ್ಳಾಳ ರಾಣಿ ಅಬ್ಬಕ್ಕ ಪ್ರಶಸ್ತಿ ಮತ್ತು ಹಲವಾರು ಸ್ಥಳೀಯ ಮತ್ತು ರಾಜ್ಯ ಮಟ್ಟದ ಸಂಘ ಸಂಸ್ಥೆಗಳಿಂದ ಹಲವಾರು ಪ್ರಶಸ್ತಿ ಮತ್ತು ಗೌರವಗಳನ್ನು ಕೊಟ್ಟು ಇವರಿಗೆ ಗೌರವಿಸಲಾಗಿದೆ. ಕೊನೆಯದಾಗಿ ಒಂದು ಸಾಧಕಿ ಬಗ್ಗೆ ನಾವೇನು ಹೇಳಬೇಕಂತಂದರೆ, ಹೆಣ್ಮಕ್ಳು ಅಂತಂದರೆ ಇವತ್ತಿನ ದಿವಸದಲ್ಲಿ ಚೆನ್ನಾಗಿ ಓದಬೇಕು, ಒಂದು ಒಳ್ಳೆಯ ಕೆಲಸ ಹಿಡಿಬೇಕು, ಮದುವೆಯಾಗಿ ಗಂಡ ಮಕ್ಕಳ ಜೊತೆ ವೈಭವದ ಜೀವನ ನಡೆಸಬೇಕು ಅನ್ನೋದೇ ಇವತ್ತಿನ ದಿವಸ ಆಗ್ತಾಯಿದೆ. ಇದು ಆರೋಪ ಅಲ್ಲ, ಆದರೆ ಜನಗಳ ಮನಸ್ಥಿತಿ ಅಷ್ಟೇ ಆಗೋಗಿದೆ. ಆದರೆ ನಮ್ಮ ನಾಡು ನುಡಿ, ನಮ್ಮ ಕಲೆ, ಸಂಸ್ಕೃತಿ, ಸಾಹಿತ್ಯ ಏನಿದೆಯಲ್ಲ, ನಮ್ಮ ಅಜ್ಜಿ ಏನು ಮಾಡ್ತಿದ್ಲು ಅದನ್ನು ನಾನೀಗ ಮಾಡಬೇಕು, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಒಂದು ಆಸಕ್ತಿಗಳು ಕಮ್ಮಿ ಆಗ್ತಾಯಿದ್ದಾವೆ.
ಇಂಥ ಕಾಲಘಟ್ಟದಲ್ಲಿ ನಾವು ಇಂಥ ಹಿರಿಯ ಮಹನೀಯರನ್ನು ಸ್ಮರಿಸೋದು ಮುಂದಿನ ಪೀಳಿಗೆಗೆ ನಾವು ನಮ್ಮ ರಾಜ್ಯ ಮತ್ತು ನಮ್ಮ ಭಾಷೆ, ಅಂದರೆ ನಮ್ಮ ನಾಡು ನುಡಿಗೆ ನಾವೇನು ಕೊಡುಗೆಗಳನ್ನ ಕೊಡ್ತೀವೋ ಆಗ ಮಾತ್ರ ನಮ್ಮನ್ನು ಜನ ಸ್ಮರಿಸ್ಕೊಳ್ತಾರೆ ಹೊರತು ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೋಸ್ಕರ ಇಷ್ಟು ಆಸ್ತಿ ಮಾಡೋದು, ಇಷ್ಟು ಬ್ಯಾಂಕಲ್ಲಿ ದುಡ್ಡನ್ನು ಇಟ್ಟು, ಇಷ್ಟು ಒಡವೆಗಳನ್ನ ಇಟ್ಟು, ಅವ್ರನ್ನ ಇಷ್ಟು ಉನ್ನತ ಶ್ರೇಣಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಬಿಟ್ಟು ವಿದೇಶದಲ್ಲಿ ನೆಲೆಸುವಂತೆ ಶಕ್ತರನ್ನಾಗಿ ಮಾಡಿಬಿಟ್ಟು ಇದೇ ದೊಡ್ಡ ಸಾಧನೆ ಅಂದರೆ ಈ ಥರ ಸಾಧನೆಗಳನ್ನ ಸಾಕಷ್ಟು ಜನ ಮಾಡ್ತಾರೆ, ಅವ್ರು ಯಾರೂ ನೆನೆಸ್ಕೊಳ್ಳೋದಿಲ್ಲ. ಈಗ ಉದಾಹರಣೆ, ಈ ಏಕಮುಖ ಯೂಟ್ಯೂಬ್ನಲ್ಲಿ ಹಲವಾರು ಜನಗಳು ಸಂಬಂಧಪಟ್ಟಂಗೆ, ಜೀವನಕ್ಕೆ ಸಂಬಂಧಪಟ್ಟಂಗೆ ವೀಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಅದೆಲ್ಲ ಅವ್ರು ಅಷ್ಟು ಆಸ್ತಿ ಮಾಡಿದರು ಅಂತ ನಾನು ವೀಡಿಯೋ ಮಾಡಿಲ್ಲ, ಅವ್ರ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟರು ಅಂತ ನಾನು ವೀಡಿಯೋ ಮಾಡಿಲ್ಲ. ಸಾಧನೆ ಮಾಡಿದ್ರು ಯಾವುದು ನಮ್ಮ ನಾಡು ನುಡಿ ನಮ್ಮ ಸಂಸ್ಕೃತಿಗಳಿದಾವಲ್ಲ, ಈ ಕರ್ನಾಟಕ ಅನ್ನೋದೇ ಒಂದು ವಿಭಿನ್ನವಾದಂಥ ಜಗತ್ತು. ಇಂದ್ರ ತನ್ನ ಸ್ವರ್ಗದಲ್ಲಿ ಬೇಕಾದಂಥ ಕೆಲವು ಮನರಂಜನಾ ಕಾರ್ಯಕ್ರಮಗಳಿಗೆ ಏನಾದರೂ ಬೇಕು ಅಂದರೆ ನಮ್ಮ ರಾಜ್ಯದ ಕಲಾವಿದರನ್ನೇ ಅಲ್ಲಿಗೆ ಕರೆಸ್ಕೊಳ್ಳೋದು ಅಂತ ಅನಿಸುತ್ತೆ. ಬಹುಶಃ ಅದಕ್ಕೋಸ್ಕರನೇ ಈ ಲೀಲಾವತಿ ಅಮ್ಮನವ್ರನ್ನ ಕರೆಸ್ಕೊಂಡಿದ್ದಾರೆ. ಯಾಕೆಂದರೆ ಒಳ್ಳೆಯ ಭಾಗವತ ಪ್ರವಚನ ಕೊಡುವಂಥವ್ರು, ಹಿನ್ನೆಲೆ ಮುನ್ನೆಲೆನಲ್ಲಿ ಹಾಡುಗಾರಿಕೆಗಳನ್ನ ಕೊಡುವಂಥದ್ದು, ಯಕ್ಷಗಾನ ಪ್ರದರ್ಶನಕ್ಕೆ ಏನೋ ಕೊರತೆ ಇತ್ತೇನೋ, ಅದಕ್ಕೆ ನಮ್ಮ ರಾಜ್ಯದ ಒಂದು ಅದ್ಭುತವಾದಂಥ ಪ್ರತಿಭೆ, ಒಂದು ನಕ್ಷತ್ರವನ್ನು ಅಲ್ಲಿಗೆ ಕರ್ಕೊಂಡಿದ್ದಾನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತಾ, ಈ ಏಕಮುಖ ಯೂಟ್ಯೂಬ್ನಲ್ಲಿ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರಲ್ಲ, ಆದಷ್ಟು ನಿಮ್ಮ ತಾತ, ನಿಮ್ಮ ಅಜ್ಜಿ, ನಿಮ್ಮ ಪೂರ್ವಿಕರು, ನಿಮ್ಮ ಹಿಂದಿನ 4ನೇ ತಲೆಮಾರಿನವರು ಏನೇನು ಕಲೆ ಸಾಹಿತ್ಯಗಳು, ಯಾವ್ಯಾವುದು ಪ್ರಾಕಾರಗಳು, ಅಭ್ಯಾಸಗಳು, ಆಚರಣೆಗಳನ್ನ ಇಟ್ಕೊಂಡಿದ್ರಲ್ಲ, ನೀವು ಇಂಗ್ಲೀಷ್ ಮೀಡಿಯಮ್ನಲ್ಲೇ ಓದ್ಕೊಳ್ಳಿ, ಸಾವಿರಾರು ಭಾಷೆಗಳನ್ನೇ ತಿಳ್ಕೊಳ್ರಿ, ಅವನ್ನ ಬಿಡೋಕೆ ಹೋಗಬೇಡಿ. ಕರ್ನಾಟಕ ರಾಜ್ಯದ ಗಡಿ ಒಳಗಡೆ ಇರಬೇಕಾದ್ರೆ ಸಾಧ್ಯವಾದಷ್ಟು ಕನ್ನಡದಲ್ಲೇ ಮಾತನಾಡಿ. ಹೊರಗಡೆ ಹೋದಾಗ ಅನಿವಾರ್ಯತೆ ನೀವು ಅಲ್ಲಿ ಸ್ಥಳೀಯ ಭಾಷೆಯ ಸಂಸ್ಕೃತಿಯನ್ನು ಪ್ರೋತ್ಸಾಹಿಸಿ ಕಲೀರಿ, ಅದರಲ್ಲಿ ಯಾವುದೇ ಆಕ್ಷೇಪಣೆ ಇಲ್ಲ. ಆದರೆ ನಮ್ಮತನನ ನಮ್ಮ ರಾಜ್ಯದ ಒಳಗೇ ಬಿಡಬೇಡಿ. ನಮ್ಮ ರಾಜ್ಯ ಮತ್ತು ನಮ್ಮ ಭಾಷೆಯನ್ನು ಅದರ ಊರಿನಲ್ಲೇ ಅನಾಥ ಪ್ರಜ್ಞೆಗೆ ತಳ್ಳಬೇಡಿ ಅಂತ ಕೇಳ್ಕೊಳ್ತಾ, ಇಂಥ ಮಹನೀಯರಿಗೆ ಮತ್ತೊಮ್ಮೆ ಗೌರವ ಮತ್ತು ಅಭಿಮಾನದಿಂದ ಭಾವಪೂರ್ಣ ಶ್ರದ್ಧಾಂಜಲಿಗಳನ್ನ ಅರ್ಪಿಸ್ತಾ, ಇಂಥ ಸಂತಾನಗಳು ರಾಜ್ಯದಾದ್ಯಂತ ಹೆಚ್ಚಾಗಿ ಹುಟ್ಟು ಬರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.